ಮಲ್ಲೇಶ್ವರಂ ವರುಣ್ ಮೋಟಾರ್ಸ್ನಲ್ಲಿ ಐಷಾರಾಮಿ ವಿಕ್ಟೋರಿಸ್ ಕಾರು ಅನಾವರಣ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮವನ್ನು ನಟ ಅಭಿಷೇಕ್ ರಾಮದಾಸ್ ಮತ್ತು ನಟಿ ಅಶ್ವಿನಿ, ನಟ ಜಾಲಿಜಾಕ್, ವರುಣ್ ಮೋಟಾರ್ಸ್ ಸಂಸ್ಥೆಯ ಅಮರ್ನಾಥ್, ದಿಲೀಪ್, ರಮೇಶ್, ನಿತಿನ್, ವಿಜಯಲಕ್ಷ್ಮಿ ಅವರು ಉದ್ಘಾಟಿಸಿದರು. ವರುಣ್ ಮೋಟಾರ್ಸ್ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಕಾರಣದಿಂದ ಗ್ರಾಹಕರ ಸಂಖ್ಯೆ ದಿನದಿನಕ್ಕೆ ಏರುತ್ತಿದೆ. ಆದುದರಿಂದ ಜನರಿಗೆ ಉತ್ತಮ ಗುಣಮಟ್ಟದ ಸೇವೆಯನ್ನು ಒದಗಿಸುವ ಉದ್ದೇಶದಿಂದ ಇಂದು ಜನರಿಗಾಗಿ ಅತ್ಯಾಧುನಿಕ ಐಷಾರಾಮಿ ವಿಕ್ಟೋರಿಸ್ ಕಾರು ಬಿಡುಗಡೆಯಾಗಿದೆ. ಆದುದರಿಂದ ವರುಣ್ ಮೋಟಾರ್ಸ್ ಮಲ್ಲೇಶ್ವರಂನಲ್ಲಿ ಗ್ರಾಹಕರು ಸಂಪರ್ಕ ಮಾಡಬಹುದು.
ಎಲ್ರಿಗೂ ನಮಸ್ತೆ. ಇವತ್ತಿನ ದಿನ ಮಾರುತಿ ಸುಜುಕಿ ಮತ್ತು ವರುಣ್ ಮೋಟಾರ್ಸ್ ಅವರ ಇಬ್ಬರ ಒಂದು ಸೌಹಾರ್ದಯುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಿರೋ ಸಂತೋಷ ಆಗ್ತದೆ. ಈ ಮಾರುತಿ ಸುಜುಕಿ ಏನು ವಿಕ್ಟೋರಿಸ್ ಅನ್ನುವಂತಹ ಕಾರ್ ಏನಿದೆ, ಇದು ಒಂದು ಹೊಸ ಪರ್ವವನ್ನು ಸೃಷ್ಟಿ ಮಾಡುವಂತಹ ಕಾಲಕ್ಕೆ ಹೊರಟಿದೆ ಇದು. ಈ ಮಾರುತಿ ಸುಜುಕಿ ವಿಕ್ಟೋರಿಸಲ್ಲಿ ಹಲವಾರು ಫೀಚರ್ಸ್ಗಳಿದೆ, 20 ಫೀಚರ್ಸ್ಗಳು ಇದರಲ್ಲಿದೆ. ಮತ್ತು ಯಾವುದೇ ಥರದ ಸೆಗ್ಮೆಂಟ್ ಕಾರ್ಗಳಿಗೂ ಇದು ಕಾಂಪೀಟ್ ಮಾಡುವಂತಹ ಶಕ್ತಿಯನ್ನು ನೀಡ್ತಾ ಇದೆ ಅಂತ ಹೇಳಿ ಒಂದು ಭರವಸೆ ನಮಗೆಲ್ಲರಿಗೂ ಹುಡ್ತಾ ಇದೆ. ಮತ್ತು ಇನ್ನು ಬುಕ್ಕಿಂಗು ಆಲ್ರೆಡಿ ಈಗ ಸ್ಟಾರ್ಟ್ ಮಾಡಿದ್ದೀವಿ ನಾವು, ಹೊಸ ಕಾರ್ನ ಬುಕ್ಕಿಂಗನ್ನು ಶುರು ಮಾಡಿದ್ದೀವಿ. ಮತ್ತು ತುಂಬ ಜನ ಕಸ್ಟಮರ್ಸ್ಗಳ ಎನ್ಕ್ವೈರಿಗಳಸು ತುಂಬ ಜಾಸ್ತಿ ಆಗಿದೆ. ಸುಮಾರು 40,000 ಜನ ಕಸ್ಟಮರ್ಸ್ಗಳು ನಮ್ಮ ಈ ಪೋಸ್ಟ್ಗಳನ್ನು ವ್ಯೂ ಮಾಡ್ತಾ ಇದ್ದಾರೆ. ಸೊ ಏನು ಬರ್ತಾ ಇದೆ, ಹೊಸ ಕಾರ್ ಯಾವ ಥರ ಇರ್ಬೋದು ಅನ್ನುವಂಥದ್ದು. ಸೊ ಎಲ್ಲರಿಗೂ ತುಂಬ ನಿರೀಕ್ಷೆಯನ್ನು ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ಈ ಕಾರು ಖಂಡಿತ ಗೆಲ್ಲುತ್ತೆ. ಈ ಕಾರು ಒಂದು ಮಾರುತಿ ಸುಜುಕಿಯ ಒಂದು ಇತಿಹಾಸದಲ್ಲಿ ದೊಡ್ಡ ಒಂದು ಸಾಧನೆಯನ್ನು ಮಾಡುವಂಥ ಗುರಿಯನ್ನು ಇಟ್ಕೊಂಡಿದೆ. ಹಾಗೆ ನಾವು ಸಹ ವರುಣ್ ಮೋಟಾರ್ಸ್ ಸಹ ಇದನ್ನು ಒಳ್ಳೆ ರೀತಿಯಲ್ಲಿ ಮತ್ತು ಆದಷ್ಟು ಸಾಧ್ಯವಾದಷ್ಟಂಥ ಮಟ್ಟಿಗೆ ಈ ನಂಬರ್ಗಳನ್ನು ಜಾಸ್ತಿ ಮಾಡಿ, ಅಂದರೆ ಕಾರನ್ನು ಕಸ್ಟಮರ್ಗಳಿಗೆ ರೀಚ್ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಸಹ ನಿರ್ಧಾರ ಮಾಡಿದ್ದೀವಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಭಿದಾಸ್. ಮಲ್ಲೇಶ್ವರಂನ ಮಾರುತಿ ಸುಜುಕಿ ಶೋರೂಮ್ ಬಂದು ಇವತ್ತು ವಿಕ್ಟೋರಿಸ್ ಲಾಂಚ್ ಇವೆಂಟಲ್ಲಿ ತುಂಬ ಖುಷಿ ಆಯಿತು, and I am surprised to see this car and to hear about this car. ಇದ್ರ ಫೀಚರ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ, mainly it comes with seven colours, and ಇವತ್ತು ಲಾಂಚ್ ಮಾಡಿದ್ದು ನನ್ನ ಫೇವ್ರೆಟ್ ಕಲರ್ ಅದೇ ಆಗಿದೆ. ಆ್ಯಂಡ್ ADAS level 2 feature ಅನ್ನೋದು ಇದರಲ್ಲಿದೆ, and AEB, automatic emergency braking. ಅಂದರೆ ನಾವು ಒಂದೊಂದ್ಸಲ ಮೊಬೈಲ್ ಅಥವಾ ಮ್ಯಾಪ್ಸ್ ನೋಡ್ತಾ ಇರ್ತೀವಿ, ಅಥವಾ ಬೇರೆ ಬ್ಯಾಕ್ ಮಿರರು, ಫ್ರಂಟ್ ಮಿರರು ಎಲ್ಲೋ ನೋಡ್ತಾ ಇರ್ಬೇಕಾದ್ರೆ ಆಟೋಮೆಟಿಕ್ ಅದೇ ಯಾರು ಹತ್ರ ಬಂದು ನಾವು ಬ್ರೇಕ್ ಹೊಡಿಲಿಲ್ಲ ಅಂತಂದ್ರೆ ಅದೇ ಆಟೋಮೆಟಿಕ್ ಆಗಿ ಒಂದು ಬ್ರೇಕ್ ಹಾಕುವಂತ ಒಂದು ಫೀಚರ್ ಇದೆ. ಅದು ನಮ್ಮ ಬ್ಯಾಂಗ್ಳೂರಲ್ಲಿ ನಮ್ಮ ಒಂದು ನಾರ್ಮಲ್ ಜನತೆಗೆ ತುಂಬಾ ಯೂಸ್ ಆಗುವಂತ ಫೀಚರ್ ಅದು. ಆ್ಯಂಡ್ ಇದರಲ್ಲಿ ಸನ್ ರೂಫ್ ಅಂತೂ ಪ್ಯಾನರೋಮಿಕ್ ಸನ್ ರೂಫ್ ಕೊಟ್ಟಿದ್ದಾರೆ. ಲೈಕ್ ಕೆಲವೊಮ್ಮೆ ಚಿಕ್ಕ ಸನ್ ರೂಫ್ ಇರುತ್ತೆ, ಇದು complete the head is panoramic.
ಒಳಗಡೆ ಹೋಗಿ ನೋಡ್ಕೊಂಬಂದ್ರೆ ಒಂದು 1 BHK, 2 BHK ಮನೆ ಹೋಗಿ ಸುತ್ತಾಡ್ಕೊಂಡ್ ಬಂದಂಗೆ ಅನಿಸ್ತು. ಏನಕ್ಕೆ ಅಂತಂದ್ರೆ ಅಷ್ಟು ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಲೈಕ್ ಒಂದು ಫ್ಯಾಮಿಲಿಗೆ ಹೇಳ್ ಮಾಡಿಸಿದ ಕಾರ್ ಅಂತ ಅನ್ಬೋದು. ಆ್ಯಂಡ್ ಇದು CNGಯಲ್ಲಿ ಹಾಗೆ ಸ್ಮಾರ್ಟ್ ಹೈಬ್ರಿಡ್ ಹಾಗೂ ಸ್ಟ್ರಾಂಗ್ ಹೈಬ್ರಿಡ್ ಅಲ್ಲಿ ಬರುತ್ತೆ. Like delivering 28 kilometers of mileage in city. So 28 kilometers ಅಂದರೆ it's very efficient ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದು ಫೋರ್ ವೀಲ್ ಡ್ರೈವಲ್ಲೂ ಬರುತ್ತೆ. Like there is a features where four wheel drive and ನಾಲ್ಕು ಟೈರ್ಸ್ಗೆ ಒಂದು they have given disc brakes, so braking system ಚೆನ್ನಾಗಿದೆ. And when it comes to safety, this car has won 5 star in safety level testing ಅಲ್ಲಿ.
Today we have launched a Victoris car at our showroom, Malleshwaram. It's a much awaited car from Maruti Suzuki and it's a much expected car for the customers. It has got all the features which is required for a SUV car buyer. It has got petrol version, smart hybrid, CNG and a strong hybrid also. These days, slowly from petrol to people are switching on to electric as well as the strong hybrid. Already in Maruti Suzuki, we have a Grand Vitara strong hybrid which is doing extremely well. Now with the coming of this CNG as well as strong hybrid and smart hybrid, Victoris definitely it is going to do well. With the strong hybrid, the mileage is going to be around 25 to 30 kilometers in the city. And which is soft and smoother drive. And it has got all the features like level 2 ADAS, which is first of its kind in Maruti Suzuki, and in Victoris it has got. So all the safety features and the comfortness, convenience, everything is there in this Victoris car. And our team is much awaited to sell this car. There is a very good, extraordinary response we are getting from all the customers. Lot of inquiries have come, good number of bookings have come. Hope we will start deliveries from this month end onwards, 30th. So it's a good gift to all the Maruti lovers and customers for this Dasara.
So ಇವತ್ತು ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಲಾಂಚಿಗೆ ಬಂದಿದ್ವಿ. ಆ್ಯಂಡ್ ತುಂಬಾ ಖುಷಿ ಆಯಿತು ಕಾರ್ ಫೀಚರ್ಸ್ ಎಲ್ಲ ನೋಡಿ. ಈಗಿನ ಜನ್ರೇಷನಲ್ಲಿ ನಾವು ಕಾರ್ ಫೀಚರ್ಸ್ ನೋಡೋದಾದರೆ ಯಾವ ಕಲರ್ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಮೈಲೇಜ್ ಎಷ್ಟು ಕೊಡುತ್ತೆ, ಸೊ ಇದ್ರ ಬಗ್ಗೆ ಸರ್ಚ್ ಮಾಡ್ತಾ ಇರ್ತೀವಿ. ಸೊ ನೀವೇನಾದರೂ ಒಂದು ಬೆಸ್ಟ್ ಕಾರ್ ಸರ್ಚ್ ಮಾಡ್ತಾ ಇದ್ದರೆ ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಬೆಸ್ಟ್ ಅಂತಲೇ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ವರುಣ್ ಮೋಟರ್ಸ್ ಕಡೆಯಿಂದ ಹೊಸದಾಗಿ ಒಂದು ಕಾರ್ ಲಾಂಚ್ ಆಗ್ತಾ ಇದೆ. ಎಲ್ಲ ನೋಡಿದ್ವಿ, ಒಳಗಡೆ ಕುಂತು ಎಲ್ಲ ಸೂಪರಾಗಿ ಬಂದಿದೆ. ಕಲರ್ಸು 7 ಕಲರ್ಸು, ಒಳಗಡೆ ಇಂಟೀರಿಯರು ಎಲ್ಲ ಫ್ಯೂಚರೆಲ್ಲ ನೋಡಿದ್ವಿ. ಒಂದು ಮೈನ್ ಒಂದು ಕಾರ್ ತಗೊಳ್ಳೋದು ಫ್ಯಾಮಿಲಿಯಾಗಿ ಹೋಗುವಾಗ ಅವ್ರಿಗೆ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಆ ಸೇಫ್ಟಿ ಫಸ್ಟ್ ಸ್ಟಾರ್ ಕೊಟ್ಟವ್ರೆ, ಚೆನ್ನಾಗಿತ್ತು. ಒಳಗಡೆ ಕುಂತು ನೋಡಿದ್ವಿ, ಎಲ್ಲ ಯಾವುದೇ ರೀತಿಯಲ್ಲಿ ಯಾವುದು ಕಡಿಮೆ ಇಲ್ಲ, ತುಂಬ ಚೆನ್ನಾಗಿತ್ತು. ವರುಣ್ ಮೋಟಾರ್ಸ್ ಕಡೆಯಿಂದ ಮಾಡ್ತಾ ಇರೋದು ನಮಗೆ ಇಲ್ಲಿವರೆಗೂ ಬಂದಿದ್ವಿ, ಖುಷಿ ಆಯಿತು ನೋಡಿದ್ವಿ. ಅವ್ರು ಮಾಡಿರೋ ಎಲ್ಲ ಒಂದು ಇದು ಸೂಪರಾಗಿತ್ತು.